ಏನ್ ಕಾಮಿಡಿ ಮಾಡ್ತಾರಪ್ಪ ಅವನ. ಮಾಲಕ್ ಇನ್ನೂ ಬಂದಿಲ್ಲ. ಹಡಶಿಕ ಎಟ್ ಲೇಟ್ ಮಾಡ್ತಾನ ನೋಡು. ನಾನ ಎಲ್ಲ ಕಸ ಹುಡುಕ್ಬೇಕು, ನಾನ ಎಲ್ಲ ಮಾಡ್ಬೇಕಂದ್ರೆ ಆಗುಲ್ಲ. ಪೇಮೆಂಟ್ ಜಾಸ್ತಿ ಮಾಡ್ತೀನಿ, ಮುನ್ನೂರು ರೂಪಾಯಿ ಕೊಡ್ತಾನ ದಿನಕ್ಕೆ, ಎಲ್ಲ ಆಗ್ಬೇಕು ನಂಗದ. ಈಗಿಂತ ಐದ್ನೂರು ರೂಪಾಯಿ ಇಸ್ಕೊಂತೀನಿ, ಬರ್ಲಿ ಅವ್ ಆಯ್ತು. ಹಂಗ ರೀಲ್ಸ್ ನೋಡ್ಕೊಂತಾರ ಕಸ ಹುಡುಗ. ಹಡಶಿಕ ಬೆಳಗ್ ಬೆಳಗ್ ನಂಗ ಹಚ್ತಾನ ಕಸ ಹುಡ್ಗಾಕ. ಅವ್ ಬರ್ಲಿ ಐತಂಗ ಹೆಂಗ್ ಬೈತಾನ ಹಂಗ. ನಾನು ಅಂಗಡಿ ತೆಗಿಬೇಕು, ನಾನು ಮಾಡ್ಬೇಕಂದ್ರ ಆಗುಲ್ಲ. ಎಲ್ಲ ಮುಗೀತ, ಪದ್ದ ಸರಿ ಮೊಬೈಲ್ ನೋಡ್ಕೊಂಡ್ ಕುಂದಿರ್ತೀನಿ.
ಎಲ್ಲಾ ಸಾಮಾನು ಬೆಳಗ್ ಬೆಳಗ್ ಬಂದ್ ಹಚ್ಚಿನಿ. ಈಗಂತೂ ವ್ಯಾಪಾರ ಎಲ್ಲ ಪಬ್ಜಿ ಆಡ್ಕೊಂಡ್ ಕುಂತ್ಬಿಡ್ತೀನಿ.
ಅಣ್ಣ ಒಂದು ಬಿಸ್ಕಿಟ್ ಕೊಡ.
ಇಲ್ಲ ಏ ಬಿಸ್ಕಿಟ್ ಇಲ್ಲೇ.
ಬಿಸ್ಕಿಟ್ ಇಲ್ಲ ಅಲ್ಲಿ ಅದಾವಲ್ಲಿ?
ಏ ಇಲ್ಲ ಅಣ್ಣತಿದ್ ಕೇಳತ್ತಿಲ್ಲ ಏನ್ಲೇ ನಿಂಗ?
ಇಲ್ಲ ಹೋಲ್ ಬಿಡ, ಒಂದ್ ಎರಡು ಕಸಿ ಶೇರ್ ಕೊಡ.
ಏ ಹೊಡಿಲ್ಲ ಹೊಡಿ. ಏ ಅದು ಇಲ್ಲ ಹೋಗ್ಲೆ ಜಲ್ದಿ ಹೊಡಿಲ್ಲ. ಹಾ ಹೊಡಿ.
ಏ ಹಡ್ಸಿಕೆ ಅದಾವಲ್ಲಿ ಎಲ್ಲ ಅದ, ಏನ್ ಸೊಕ್ ಬಂದೈತ್ಲೆ ನಿಂಗೆ?
ಏ ಅದು ಇಲ್ಲೇ.
ಆದರೆ ಇಲ್ಲ ಶಾಂಪೂರ್ ಕೊಡ್ಲಿಪ್ಪ, ಮನಿ ಹೋಗಿ ಜಾಕಾರ ಮಾಡ್ತೀನಿ.
ಏ ಇಲ್ಲೇ.
ಅಲ್ಲದಾವಲ್ಲಿ ಕಾಣತ್ತಾವಲ್ಲ ಅವ.
ಏ ಡೇಟ್ ಬಾರಾಗೆ ಹೋಗ್ಲೆ. ಹಚ್ಕೊಂಡೆ ಅಂದ್ರ ನೋಡ ತಲೆಗಿನ ಕೂದ್ಲ ಎಲ್ಲ ಹೊಕ್ಕೊಂಡ್ ನೀನು.
ಹಾ ಹಂಗಂದ್ರ ಬ್ಯಾಡ್ ಬಿಡ್ಲಿಪ್ಪ.
ಒಂದ್ ಸೆವೆನ್ ಅಪ್ ತಂಬಾರ,
ಇಲ್ರಿ.
ಒಂದ್ ಬಾಳೆಹಣ್ರ ಕೊಡ.
ಏ ಇಲ್ಲೇ
ಅಲ್ಲ ಹಡಿಸಿಕ ಹೋದಂಗೆ ಗಿರಾಕಿ ಎಲ್ಲ ಹಾರ್ಗೆಡ್ಸಾತೀನಿ. ಒಂದು ಚಿಪ್ಸ್ ಕೊಡ್ರಿ.
ಅಣ್ಣ, ಇವತ್ ಕೆಲ್ಸ ಐತಿ, ಹೋಗ್ಬಿಡು ಮನಿಗೆ.
ಹಾ
ಏ ಮಾಲಕರ
ಹಡಿಕೆ ಹಡಿಸಿಕೆ ಹಿಂಗ ಮಾಡಿ ಮಾಡಿ ಎಷ್ಟು ಗಿರಾಕಿ ಹೇಳಿ ಕಳಿಸಿ.
ಇಲ್ರಿ ಮಾಲಕರೇ,
ಹಾ ಬಂದಾಗ ಒಂದ್ ವ್ಯಾಪಾರ ಇಲ್ರಿ ಅಂತ ಹೇಳ್ತಿ, ನೀ ಇದನ್ನ ಮಾಡತ್ತೇನ್ಲೇ? ಫೋನ್ ಹಿಡ್ಕೊಂಡ್ ಕುಂಡ್ರದ
ಮಾಲಕರೇ ಇಲ್ ತೂರಿ ತಪ್ಪ
ತಪ್ಪಾತ. ಇನ್ನೊಂದ್ಸಲ ಫೋನ್ ಹಿಡ್ದಂಗ ಕಾಲ್ ಮಾಡ್ಕೊಂಡ್ ಹೊಡಿತೀನಿ ನಿನ್ನ ಅಂಗಡ್ಯಾಗ.
ಬರ್ರಿ, ಒಳಗ್ ಬರ್ರಿ.
ಹ್ಮ್ ಅಲ್ಲಿ ಕೆಲಸ ಮಾಡ್ಕೊಳಕ್ ಹೋಗವನ. ಅಂಗಡಿ ತೆಗೆದು ಉದಿನ ಕಡೆ ಉದಿನ ಕಡೆ ಹಚ್ಚಿ ಇಲ್ಲ
ಇಲ್ರಿ ಮಾಲ.
ಮತ್ ಏನ್ ಮಾಡಿದಿ ಬಂದಾಗಿಂದ? ಆ ಅಪ್ಪ ದೇವ್ರಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಒಂದು ಚಲೋ ಗಿರಾಕಿ ಬರೋಂಗ್ ಮಾಡಪ್ಪ ತಂದೆ, ವ್ಯಾಪಾರ ಚಲೋ. ಅಣ್ಣ ಅಣ್ಣ ಒಂದ್ ಸಾವಿರ ರೂಪಾಯಿ ಏನ್ ಬೇಕು ಅಣ್ಣ ನಿಂಗ?
ಏ ಮರ, ಸಾವಿರ ರೂಪಾಯಿ ಚೇಂಜ್ ಕೊಡ.
ಲೇ ಕೈಯಾಗ ಉದಿನ ಕಡ್ಡಿ ಐತಿ ಅಂತ ಸುಮ್ ಬಿಡಾಕತ್ತೇನೆ ನಿನಗ. ಮುಂದೆ ಮುಂದೆ ಎದ್ದಕ್ ಹೋಗಿ ಒಂದ್ ವ್ಯಾಪಾರ ಆಗಿಲ್ಲ ಏನಿಲ್ಲ, ನಡಿ.
ಐದ್ನೂರು ರೂಪಾಯಿ ಕೊಡ್ಲಿ.
ಏ ಹೋಗಲೇ, ಮುಂದೆ ಮುಂಜಾನೆ ಬಂದ್ ಎದಕ್ಕೆ ತಲಿ ತಿನ್ನತ್ತೀರಿ? ಮತ್ ಉದಿನ ಕಡ್ಡಿ ತಗೊಂಡ್ ಎದ್ಯಾಗ ಚುಂಚ್ತಾನ ನೋಡ.
ಏ ಹೋಗಲ್ಲ, ಹಡಿಸಿಕೆ ನಡಿ.
ಹೋಗೋಣ ಇಲ್ಲ ಚೇಂಜ್.
ತಡಿ, ಇದೊಂದು ಕಾಯಂ ಅಂಗಡಿ ಒಂದ್ ಐತಿ. ಹಳೆ ಬ್ಯಾಲೆನ್ಸ್ನು ಏನೋ ಕೊಟ್ಟಿಲ್ಲ ಮಗ. ಇವನೊಂದೆರಡು ಮಾರಿ ಹಳೆ ಬ್ಯಾಲೆನ್ಸ್ ಇಸ್ಕೊಂಡೆ ಹೋದ್ರ ಇವತ್ತಿಂದ ಕೋಟಾರ ಮುಗಿಯೈತ್ ನಂದು.
ಏ ಹಡಿಸಿಕೆ ಏ ತಪ್ಪಾತ್
ಮಾಲಕಗ ಹಡ್ಸಿಕೆ ಅಂತಿ ಏನ್ ತಪ್ಪಾತ ಬೋಸಡಿಕೆ? ಅಕ್ಕಿಗೂ ಕೆಲಸ ಇಲ್ಲ ಅಂತ ನಿನಗೂ ಇಲ್ಲ, ನಿನಗೂ ಮಚ್ಚರ ಮಾಡ್ಯಾವಿಲ್ಲ, ಅಕ್ಕಿಗೂ ಇಲ್ಲ. ಹೋಗಿ ಕೆಲಸ ಮಾಡೋ ಒಳಗ ಹೋಗೇನ.
ಮಾಲಕ್ರೆ, ಮಸ್ತ್ ವಾಸನೆ ಬರತ್ತಿದ್ರಿ ಅತ್ತ.
ಹಾ ಲಕ್ಷ ಸೋಪ್ ಹಚ್ಚೊಂದ್ ಜಾಕ ಮಾಡಿ ಬಂದನ್ಲೇ ಇವತ್ತಿಲ್ಲೆಲ್ಲ ಹಚ್ಕೊಂಡೇನಿ
ಹೇ ನಿಮ್ದಲ್ರಿ, ನಮ್ದು ಗಬ್ಬ ನಾಳೆ ತಿರ್ತೈತಿ.
ಗಬ್ಬನ. ಏ ಒಳಗ್ ಕೆಲಸ ಮಾಡಾಗಲೇ.
ಅಣ್ಣ ವಾಸನೆ ಬಂತ್ರಿ? ಅದ ವಾಸನೆ ನಿಮ್ ಸೋಪಿಂದ ಅಲ್ರಿ, ನಮ್ಮ ಊದಿನ ಕಡ್ಡಿ, ನಮ್ಮ ಅಗರಬತ್ತಿ ಇವ್ಕುರ್ದ್ರಿ. ಹಿಂಗ ಗಿರಾಕಿ ಹುಡ್ಕೊಂಡ್ ಬರ್ತಾರ್ರಿ ಇದನ್ನ ಹಚ್ಚಿದ್ರಿ ಅಂದ್ರೆ ನಿಮ್ಮ ಅಂಗಡ್ಯಾಗ.
ಏ ನಮ್ಗೆ ಉದಿನ ಕಟ್ಟಿ ಬ್ಯಾಡ ಹೋಗ್ರಿ,
ಯಾಕ್ರಿ ಅಣ್ಣ ವಾಸನೆ ನೋಡಿದ್ರಲ್ಲ ಇದೇ ಹೆಂಗ್ ಘಮ ಘಮ ಬರತೈತಿ.
ಬ್ಯಾಡ್ರಿ. ಏ ಹೋಗೋ ಮರ, ಹಳೆವು ಹೋಗಲ್ವ ನೀನು ಹೊಸ ತಗೊಂಡಿ, ಬ್ಯಾಡ್ ಹೋಗ
ಏ ಹಳೇದೇನ್ ಮಾಡ್ತಿ ಬಿಡೋಣ, ಇದು ಹೊಸ ಬ್ರ್ಯಾಂಡ್ ಐತಣ. ನೀ ಹಚ್ಚಿದ್ದ ಕರೆ ಆದ್ರೆ ನಿನ್ ಅಂಗಡ್ಯಾಗ ಹುಡುಗ್ಯಾರ ಗಿಡ್ಗ್ಯಾರ ಎಲ್ಲ ಹುಡ್ಕೊಂಡ್ ಬರ್ತಾರಣ.
ಹೌದಣ್ಣ?
ಹೋಗಿಡ
ನಡಿ, ಕೆಲಸ ಮಾಡಿ ನಡಿ.
ಆಗಳಿಂದ ಹೊಡಾತಿರಲ್ರಿ ಮಾಲಕ್ರೆ,
ಹಾ ಆಗಳಿಂದ ಹೊಡ್ಯಾತೇನೆ, ಉದಿನ ಕಡ್ಡಿ ಅಂತೇನೆ ತಗೊಂಡು ನಡೆ ಒಳಗೆ.
ಮನ್ನಿದ್ ಬಾಕಿ ಕೊಡ್ರಿ ಮೊನ್ನೆಕ.
ನಿಮ್ ಹುಡುಗ ಚಲೋ ನೆನಪು ಮಾಡಿದ್ ನೋಡ್ರಿ ಮಾಲಕರೇ, ಇವನ್ ಬಿಡ್ರಿ. ಆ ಹೋದ್ ಸಲದ ಬ್ಯಾಲೆನ್ಸ್ ಐತಿ ನೋಡ್ರಿಪ್ಪ, ಅದನ್ನ ಕ್ಲಿಯರ್ ಮಾಡ್ಬಿಡ್ರಿ ನಮಗ.
ಆ ಲೇ ಅವ್ನು ನೆನಪಾರಿ ಸುಮ್ಮನೆ ಕುಂತಿದ್ದ, ನೀವು ಅವ್ನ್ ಬಾಯಿ ಬಿಟ್ಟು ಹೇಳಿಕ್ಕೆ
ಏ ಮಾಲಕ್ರೆ, ಒಟ್ಟ ಮೋಸ ಮಾಡ್ಬಾರ್ದ್ರಿ ಅಂಗಡಿಯವ್ರ.
ನಾ ಮೋಸ ಮಾಡೇನಲ್ಲೇ?
ಹಾ ಮತ್ತೆ
ಅವ್ನು ನೆನಪಿಲ್ಲ ಅಂದ್ರೆ ನಾ ಏನು ಮಾಡ್ಲಿ?
ನಂಗ್ ನೆನಪೈತಿಲ್ರಿ.
ಲೇ ನೀ ಕೆಲ್ಸಕ್ಕೆ ಬಂದಿಲ್ಲ, ಕೆಲಸ ಮಾಡು ಹೋಗ.
ಏ ಮಾಡತ್ತೀನಿ ಕೊಡ್ರಿ ಒಂದ್ ಎರಡು ಅಗರಬತ್ತಿ, ರೊಕ್ಕ ಕೊಡ್ತೈತಿ ರೊಕ್ಕ.
ಹಾಂ
ಇವ್ ಮಗ್ಗ ಹಿಂಗ್ ಮಾಡ್ರೆ ದಾರಿ ಬರೋಂಗಿಲ್ಲ, ಇವ ಹಳೆ ಬ್ಯಾಲೆನ್ಸು ಕೊಡೋಂಗಿಲ್ಲ, ಇತ್ತಾಗ ನಂದು ವ್ಯಾಪಾರನೂ ಹೋಗಂಗಿಲ್ಲ. ಇವಂಗ ಒಂದ್ ಹೊಸ ಗುಳಿಗೆ ಹಾಕೊಂಡ್ ತಡಿ ಮಗ್ಗ ಇವಂಗ. ಅಣ್ಣ ಇವೆಲ್ಲ ಹೋಗಲ್ರಿ, ಅದ ಬ್ಯಾಲೆನ್ಸು ಆಮೇಲೆ ಕೊಡ್ರಿ.
ಹಾಂ ಹಾಂ
ಇದೊಂದು ಹೊಸದ್ ಬಂದೈತ್ರಿ ಮಾರ್ಕೆಟಿಗೆ, ಇನ್ನೂ ಎಲ್ಲೂ ಬಿಡುಗಡೆ ಮಾಡಿಲ್ರಿ ಇದನ್ನ. ಫಸ್ಟ್ ನಮ್ಮ ಕಡೆನೇ ಬಂದೈತಿ.
ಹಾಂ
ಇದನ್ನೇನ್ರ ರೂಮ್ನಾಗ ನೀವು ಹಚ್ಚಿದ್ದ ಕರೆ ಆದ್ರೆ ಸನ್ನಿ ಲಿಯೋನ ಹುಡ್ಕೊಂಡ್ ಬರ್ತಾಳ್ರಿ ಅಣ್ಣ ನಿಮಗೆ.
ಹಾಂ ಸನ್ನಿ ಲಿಯೋನ.
ಹಾ ರೀ
ಅಣ್ಣ ನಂಗೊಂಡ.
ಏ ಒಂದ್ ಎದ್ಯಾಗ ಬಿಟ್ನಿ ಅಂದ್ರೆ ಕೌಳು ಹಚ್ಚಿ ಬಿದ್ದೀನಿ, ಎಲ್ಲ ಬಿಟ್ಟು ಮ್ಯಾಲ್ ಕೆದ್ದಿಲ್ಲ ಸನ್ನಿ ಲಿಯೋನ್. ಏ ತಂಬಾರ್ಲೇನೆ ನೆಲದ ಮೇಲೆ.
ಏ ನೆಲದ ಮೇಲೆ ಇದೀನ್ರಿ, ನೆಲದ ಮೇಲೆ ನಿಂತೇನ
ಅಣ್ಣ ಖರೇನ ನೀವು ಹೇಳುದ, ಅಕ್ಕಿ ಇದನ್ನ ಅಗರಬತ್ತಿ ಹಚ್ಚಿ ಓಡಿ ನಮ್ಮ ಕಡೆನ ಬರ್ತಾಳಿಲ್ಲ?
ಅಣ್ಣ, ಓಡಿ ಬರೋದಲ್ರಿ, ಹಚ್ಚಿ ಹಚ್ಚಿ ಕೊಡ್ದ ನಿಮ್ ಹಂತೇಲಿ ಬಂದ್ ಎದಿ ಮೇಲೆ ಕುಣದಾಡ್ ಬಿಡ್ತಾಳ್ರಿ ಆಕೆ.
ಹಾ ಹಾ ಎದಿ ಮ್ಯಾಗ?
ಹ್ಞೂ ರೀ.
ಅಯ್ಯೋ ಯಪ್ಪ, ಈ ವಯಸ್ಸಿನಾಗ ಸು ಏನ ನಿನ್ನ ಮತ್ತೆ ತಲಿ ಯಾಕೆ ಕೆಡ್ಸಾತಿಲ್ಲ?
ಅಣ್ಣ. ಅಣ್ಣ ನಿಮ್ಮೂರ್ ನಮ್ಮೂರ್
ನಿಂದ ಎಷ್ಟು ಇದ್ದಿದ್ರ ಹೈಟ್?
ಇನ್ನ ಇಷ್ಟೈತೆ
ಏ ನೀನ್ ನಡಿಲೇ, ನೀ ನೀ ಇಲ್ಲಿ ಮನಿ ನಡಿ, ನಿಮ್ಮ ಹಚ್ಚಿ ಹೇಳಣ ನಿಂದ್ರಲ್ಲ, ಕೆಲಸ ಮಾಡಿ ನಡೀಲಿ.
ನಾ ಓಕೆನೆ.
ಅಣ್ಣ ಎಷ್ಟು ಹೇಳಿದಕ್ ರೊಕ್ಕ?
ಅಣ್ಣ ಇದ್ರ ರೇಟ್ ಹೆಂಗೈತಿ ಅಂದ್ರ ಫಸ್ಟ್ ಬ್ರ್ಯಾಂಡ್ ಬಂದೈತಲ್ಲ, ಹಿಂಗಾಗಿ ಉದ್ರಿದು ಕೊಡಕ್ ಬರಂಗಿಲ್ಲ.
ಹಾಂ ಹಾಂ
ಆಮೇಲೆ ಇದನ್ನ ತಗೊಳ್ಳೋರಿಗೆ ಹಿಂದ್ ಬಾಕಿದು ಏನ್ ಇರಬಾರ್ದು, ಎಲ್ಲಾ ಕ್ಲಿಯರ್ ಮಾಡ್ಬೇಕ. ಆಮೇಲೆ ಇದನ್ನ ಒಮ್ಮೆ ಯೂಸ್ ಮಾಡಿ ಲೈಫ್ ಲಾಂಗ್ ಮರೆಯಂಗಿಲ್ಲ ನೀ.
ಹಾಂ ಅಣ್ಣ ಲೈಫ್ ಲಾಂಗ್ ಅದ ಆತನ ಹಳೆ ಬಾಕಿ ಕ್ಲಿಯರ್ ಮಾಡ್ತಾನಣ್ಣ.
ಹ್ಞೂ ಅಣ್ಣ.
ಇದೊಂದು ಉದ್ರಿ ಇರವಲ್ತು ಬಿಡ, ಯಾಕಂದ್ರೆ ವ್ಯಾಪಾರನೂ ನಡೆದಿಲ್ಲ ಅಂತ ಬಾರಿ.
ಹತ್ರದ ಇರುದಾಗ ಬರೀ ಐವತ್ತು ರೂಪಾಯಿ ಕಿಮ್ಮತ್ತ, ಒಂದ್ ಐದಾರು ನೂರು ರೂಪಾಯಿ ನನಗೆ ಹಳೇದ್ರ ಕೊಡ್ತಾರ, ಸಾಕ್ ಬಿಡತ್ತವ್ ಅವ್ನು. ಅಣ್ಣ ಆತ್ ತೋರಿ.
ಆತ್ರಿ
ಹಾ ಹಳೇದ್ ಕೊಡ್ರಿ, ಹೊಸದ್ ಇಟ್ಕೋರಿ ಕೊಡಂತ್ರಿ ಅಂತಾರ.
ಹಳೇದ್ಕೊಳ್ರಿ.
ಹಾ ಕೊಡ್ರಿ ಅಣ್ಣ.
ಹಳೆ ಬಾಕಿ ಎಷ್ಟೈತಣ್ಣ?
ಭಾಳ ಇಲ್ಲ ಅಣ್ಣ, ಆರ್ನೂರ ಮೂವತ್ತು ರೂಪಾಯಿ ಐತಣ್ಣ.
ಆರ್ನೂರ ಮೂವತ್ತನ ಗೆಲ್ಲದ ಒಂದು.
ಹಾ ಅಣ್ಣ.
ಏ ನೀ ಬ್ಯಾಡ ಇಲ್ಲ ಇಲ್ಲ.
ಏನು ಅಣ್ಣ, ನೀ ಅವ್ನು ಕೊಟ್ಟಿಲ್ಲ, ನಂಗೆ ಕುಡಿದ್ ಬಿಟ್ಟೆ.
ಗಿಡ ನಿಂಗೂ ಬೇಕಾ? ಇದನ್ ಬಿಡ, ಬ್ಯಾರೆ ಇನ್ನೊಂದ್ ಬಾಕ್ಸ್ ಐತಿ ಗಾಡ್ಯಾಗ, ನೂರ ಐವತ್ತು ರೂಪಾಯಿ ಬರೇ ತಂದ್ ಕೊಟ್ಬಿಡ್ತೇನೆ ನಿಂಗೆ. ರೊಕ್ಕ ಅದಲ್ಲ ಅಂತಾಕಿನ ಸಿಗ್ತಾ, ರೊಕ್ಕ ಐತಿಲ್ಲ ಅಂತಲೇ.
ಅಂತಕ್ಕೆ ಬೇಕು ಮತ್ ನಂಗೆ. ಎಟ್ ಬೇಕು ನಿಂಗೆ?
ಹಾ ಆಯ್ತು, ತಂದು ಕೊಡ್ತೇನೆ, ಗಾಡ್ಯಾಗ ಐತಿ.
ಜಲ್ದಿ ಹೋಗು.
ಆಯ್ತು ಆಯ್ತು ತಡಿ, ಅವ್ನು ಬರ್ಲಿ, ರೊಕ್ಕ ಕೊಡ್ಲಿ ಮೊದಲು ತಂದು ಕೊಡ್ತಾನೆ ಸುಮ್ಮನೆ.
ಹಾ ತಗೋ ಅಣ್ಣ, ಇಂಥವು ಇದ್ರೆ ಇನ್ನಷ್ಟು ತೊಗೊಂಬಂದು ಕೊಡ್ಲ.
ಈಗ ಸದ್ಯ ಇಲ್ಲ ಅಣ್ಣ, ಬಂದ ಮೇಲೆ ಬರ್ತಾನಣ್ಣ, ಮತ್ತೆ ಮುಂದಿನ ವಾರ ಅಣ್ಣ ಬರ್ತಾನೆ. ಹಾ ಹಾ ಬರ್ತಾನೆ ಅಣ್ಣ, ಮುಂದಿನ ವಾರ ಬರ್ತಾನೆ.
ಬರ್ತಾವಲ್ಲ?
ಇವೊಂದೆರಡು ಉಳ್ದೋಲ್ಲ ಅಣ್ಣ, ಇವೊಂದೆರಡು ಉಳ್ದು ರೀ, ತೊಗೊಂಬಿಡ್ರಿ ಪಾ.
ಏ ಅಣ್ಣ, ಇವು ಏನು ಮನ್ ತಗೊಂಡದ ನಮ್ಮ ಓನ್ಯಾಗಿನ ಮುದುಕ್ಯಾರ ಸದಕ್ ಬರವಲ್ರ ಅಂಗಡಿ ಕಡೆ. ಬ್ಯಾಡ ತಗೋ ಹೋಗ್ನಿ.
ಮಾರಕಲ್ರಿ
ಹಾ ಒಂದಕ್ಕ ಹೋಗ್ಬರೋ ಪಟ್ನ ಬಾ, ಅನ್ ಸ್ವಚ್ಛ ಮಾಡ್ಬೇಕ. ಸನ್ನಿಲ್ಲಿ ಅನ್ನದಾಳ ಇದ್ರಾಗ.
ಅಣ್ಣ, ಜಲ್ದಿ ಕೊಡು.
ರೊಕ್ಕ ರೊಕ್ಕ ತಗೋ, ಇದು ಹತ್ರಕ್ಕಿಂತ ಫಸ್ಟ್ ಕ್ಲಾಸ್ ಐತಿ.
ಸಣ್ಣದೈತಿದೆ.
ಲೇ ನೀನು ಸಣ್ಣವದಿಲ್ವ, ನಿಮ್ಮ ಮಾಲಕ್ ದೊಡ್ಡವದಲ್ವ, ಅದಕ್ಕೆ ಇದು ಸಣ್ಣ ಸ್ಪೆಷಲ್ ಐತಿ.
ಹಾ, ಮತ್ ನಡೀತೈತಿಲ್ಲ ಇದು.
ನಡೀತೈತಿ ಹೋಗೋ ಮಾರ್ರೆ, ನೀನ ಹೇಳ್ತೀನಿ ನನಗೆ, ಹೋಗ ಬರ್ತಾಳ ಹೋಗ, ನೀ ಹಚ್ಚಾರ ಹಚ್ಚದನ ಹೋಗ್ನಿ ಹೇಳ್ತಾನ.
ಈಕಿ ಬರ್ತಾಳನ?
ಅವನವ್ನ್ ದಂಧೆ ಇದ ಮಸ್ತ್ ಐತಿ ನೋಡ್. ನಾವ್ ಸುಳ್ಳ ಚಲೋ ಐತ್ರಿ ಚಲೋ ಐತ್ರಿ ಅಂತ ಅಡ್ಯಾಡ್ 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 ನಾ ಹೆಂಗ್ ಸಾಕಾಗೋಗೈತಿ. ಅವನವ್ನ್ ಮಳ್ಳು ಮಾಡಿದ್ರ ಜನ ಮಳಕಾರ ನೋಡಿ. ಚಂದಗೆ ಮಾತಾಡ್ಬೇಕು. ಅವನವ್ನ ಹುಡುಗ್ಯಾರ ಹೆಸರು ಸನ್ನಿ ಲಿಯೋನ್ ಹೆಸರು ಹೇಳ್ಬಿಟ್ರೆ ಕರೆಗೆ ಬಿಡ್ತಾರ. ಚಂದ ಆತ್, ಇದನ್ನ ಮಾಡ್ಕೊಂತ ಹೊಂಟ್ರಾತೇನ್, ಬ್ಯಾರೆ ಯಾವ್ದು ಬೇಡ ಬೇಡ, ಲಾಭಾನು ಮಸ್ತ್ ಐತಿ. ಆತು.
ಮಾಲಕ್ರೆ, ಸ್ವಲ್ಪ ಮನೆಗೆ ಹೋಗ್ಬರ್ತೀನಿ.
ಹಾ ಎದಕ್ಕ
ಕೆಲ್ಸ ಐತ್ರಿಪ್ಪ ಅರ್ಜೆಂಟ್.
ಇವತ್ತಿನ ಪಗಾರ ಇಲ್ಲ ನೋಡ.
ಹೋಗ್ಲಿ ಬಿಡ್ರಿ,
ಹೋಗ್ಲಿ. ಏ ಅಂತದಿನ ಐತ್ಲಿ ಕೆಲಸ.
ಅರ್ಜೆಂಟ್ ಐತ್ರಿ.
ಆ
ಅದು ಇವತ್ ಪೇಮೆಂಟ್ ಎಟ್ಟಾರ ಹೋಗ್ಲಿ, ಫಸ್ಟ್ ಹೋಗಿ ಟ್ರೈ ಮಾಡುದ ನೋಡ್ತೀನಿ. ಟ್ರೈ ಆಗತೈತೆ, ಆಗ್ಲಿಲ್ಲ ಅಂದ್ರೆ ಅವ್ನ ಕಡೆ ರೊಕ್ಕ ಇಸ್ಕೊಂತೀನಿ.
ರೊಕ್ಕ ಕೊಡ್ಲೆ.
ಅಣ್ಣ ನಾಳೆ ಕೊಡ್ತಂಗ್ ಕೊಡು.
ಏ ಮಬ್ಬ, ಮನ್ ತಗೊಂಡಿದ್ ಇನ್ನೂ ಕೊಟ್ಟಿಲ್ಲ, ಕೊಡದಲ್ಲ ಹೋಗ.
ಅಣ್ಣ ಕೊಡೋದಿಲ್ಲಲ್ಲ, ನಮ್ ಸ್ಕೂಲ್ ಕಡೆ ಆಂಟಿ ಮಗಳಿಗೆ ಲೈನ್ ಹೊಡ್ಯಾಕ್ ಬರ್ತಿಲ್ಲ ಅವಾಗ ಹೇಳ್ತಾನೆ.
ಇಲ್ಲ ಏ ಅದು ಕೊಡ್ತೇನ್ ಬಾಲೆಪ್ಪಿ, ನಿನಗೆ ಇಲ್ಲ ಅಂತಾನೆ ಚಾಕ್ಲೇಟ್.
ಏ ನಂಗೆ ಆದ್ ಬೇಡಪ್ಪ, ದೊಡ್ಡದ್ ಬೇಕ.
ಏ ಇದು ಎಷ್ಟು ಕಾಸ್ಟ್ಲಿ ಐತಿ ಗೊತ್ತ ನಿನಗ?
ಬ್ಯಾಡ, ನನಗೆ ದೊಡ್ಡದ್ ಬೇಕದ.
ದೊಡ್ಡದ
ಹಾ
ಸಣ್ಣ ಹುಡುಗರಿಗೆ ದೊಡ್ಡದ ಬೇಕಂತ ಇಲ್ಲಿ.
ಇಲ್ಲಿ ಹೋಗ್.
ಬೆಳಿಗ್ ಬೆಳಿಗ್ಗೆ ಎದ್ದುಗಳು ಎಂತಾವು ಬರ್ತಾವ ಏನ್ ತಾನು ಬೆಳಗಿಂದ ಪುನತಿನ ಹತ್ತಿ ಬಿಟ್ಟೈತಿಪ್ಪ ನನಗೆ. ಏನ್ ಬೇಕಣ್ಣ?
ಅಣ್ಣ ಒಂದು ಬ್ರೆಡ್ ಪ್ಯಾಕೆಟ್ ಕೊಡಣ.
ಬ್ರೆಡ್
ಹಾಂ, ಒಂದೆರಡು ಚಿಪ್ಸ್ ಕೊಡಣ.
ಚಿಪ್ಸ?
ಹ್ಞೂ, ಒಂದು ನಾಲ್ಕು ಬಾಳೆಹಣ್ಣು ಕೊಡೋಣ.
ಹಾಂ ಮತ್ತೆ ಹಾಂ ಬಾಳೆಹಣ್ಣು
ಹ್ಞೂ, ಎಷ್ಟಾತ್ ನೋಡೋಣ ಇದ್ರದ್ದು?
ಮೂವತ್ತು ಮೂವತ್ತು ಒಂದು ಅರವತ್ತು ಒಂದು ಅರವತ್ತೊಂದು ನಲ್ವತ್ತು ನೂರು ನೂರ ಇಪ್ಪತ್ತಾತನ.
ಅಣ್ಣ ನೂರ ಇಪ್ಪತ್ತನ?
ಹಾಂ ನೂರ.
ಅಣ್ಣ ಇಷ್ಟು ಇಷ್ಟು ಬೇಡ, ಒಂದು ಐದು ರೂಪಾಯ್ದು ಒಂದು ಚಿಪ್ಸ್ ಕೊಟ್ಬಿಡಣ.
ಆ ಮತ್ತೆ ಇವು ಇಷ್ಟೆಲ್ಲ ಎದಕ್ಕೆ ತೆಗ್ಸಾಕ ಹಚ್ಚಿದೇನ?
ನೋಡಿ ನಾನು ಎಷ್ಟು ಆಕತ್ತೆ ಅಂತ ಕೇಸ್ ರೇಟ.
ಏ ಅಡಿಸಿಕೆ ಬೆಳಗಿಂದ ವ್ಯಾಪಾರ ತಪ್ಪಾಗ್ಯದ ಬಾಲ್ಯ ಬೋಸಡಿಕೆ ನೀನು ಮತ್ತೆ ಮಾಡ್ತೇನೆ ನಿನ್ನ.
ಏನ ತಪ್ಪಾಗೈತಿ ಅಣ್ಣ, ಏನ ತಪ್ಪಾಗೈತಿಪ್ಪ.